ಗೋಣಿಕೊಪ್ಪಲುವಿನ ವೈಸ್ಮೆನ್ ಕ್ಲಬ್ ವತಿಯಿಂದ ರಾಜ್ಯ ಮಟ್ಟದ ಚೆಸ್ ಪಂದ್ಯಾವಳಿ ವಿರಾಜಪೇಟೆಯ ಸಂತ ಅನ್ನಮ್ಮ ಶಾಲಾ ಆವರಣದಲ್ಲಿ 2ನೇ ವರ್ಷದ ರಾಜ್ಯ ಮಟ್ಟದ ಪಂದ್ಯಾವಳಿ ಕಾಣತಂಡ ಜಗದೀಶ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ನೂರಾರು ಕ್ರೀಡಾಪಟುಗಳು ಭಾಗವಹಿಸುವಿಕೆ. ವಿಜೇತರಿಗೆ ನಗದು ಬಹುಮಾನ ಸೇರಿದಂತೆ ಪಾರಿತೋಷಕ ನೀಡಿ ಅಭಿನಂದನೆ. ನಿರೀಕ್ಷೆ ಮೀರಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ ಸ್ಪರ್ಧಿಗಳು. ವಿವಿಧ ವಿಭಾಗದಲ್ಲಿ ಪಂದ್ಯಾವಳಿಗಳು, ಆಯೋಜಕರಿಂದ ಬಹುಮಾನ ವಿತರಣೆ. ಕಾರ್ಯಕ್ರಮದ ಅಂಗವಾಗಿ ಹಲವು ಸಾಧಕರನ್ನು ಗುರುತಿಸಿ ಸನ್ಮಾನಿಸಿ ಗೌರವ. ವಿಜೇತರಿಗೆ ಬಹುಮಾನ ವಿತರಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಅನೂಪ್ ಮಾದಪ್ಪ.
ನಾನು ಬುಳ್ಳೆಪಂಡ ಬೋಪಣ್ಣ. ನಾನು ವೈಸ್ಮೆನ್ ಕ್ಲಬ್ಬಿನ ಈ ಕ್ರೀಡಾ ಚಟುವಟಿಕೆಗಳ ಅಧ್ಯಕ್ಷನಾಗಿದ್ದೇನೆ. ಈ ಇವತ್ತಿನ ಕ್ರೀಡಾ ಚಟುವಟಿಕೆಗಳಿಗೆ, ನಮ್ಮ ಚೆಸ್ ಸ್ಪರ್ಧೆಗಳಿಗೆ ತುಂಬ ಮಕ್ಕಳು ಹಾಗೂ ಹಿರಿಯರು ಬಂದು ಭಾಗವಹಿಸಿರುತ್ತಾರೆ. ಅವರ ಪೋಷಕರಿಗೂ ಒಂದು ಧನ್ಯವಾದಗಳನ್ನು ಹೇಳುತ್ತೇನೆ. ಇದೇ ರೀತಿ ಇನ್ನು ಮುಂದಕ್ಕೂ ಪೋಷಕರು ಮಕ್ಕಳಿಗೆ ಇದೇ ರೀತಿಯಾದ ಸಹಕಾರವನ್ನು ನೀಡಿ ಮಕ್ಕಳನ್ನು ಮುಂದೆ ಒಳ್ಳೆಯ ರೀತಿಯಾಗಿ ತರಲಿಕ್ಕೆ ಸಹಾಯ ಮಾಡುತ್ತದೆ. ಹಾಗೂ ನಮ್ಮ ವೈಸ್ಮೆನ್ ಕ್ಲಬ್ಬಿನ ಎಲ್ಲ ಸದಸ್ಯರುಗಳು ಸೇರಿ ಈ ಪಂದ್ಯಾವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಗೊಳಿಸಿರುತ್ತೇವೆ. ಇದೇ ರೀತಿ ಮಾಧ್ಯಮ ಮಿತ್ರರವರು ನಮಗೆ ತುಂಬ ಒಳ್ಳೆಯ ಸಹಕಾರವನ್ನು ನೀಡಿರುತ್ತಾರೆ. ಎಲ್ಲರಿಗೂ ನಾನು ನಮ್ಮ ವೈಸ್ಮೆನ್ ಕ್ಲಬ್ಬಿನ ಪರವಾಗಿ ಶುಭ ಹಾರೈಸುತ್ತೇನೆ.
ನಮಸ್ಕಾರ, ನಾನು ವೈಸ್ಮೆನ್ ಕ್ಲಬ್ಬಿನ ಅಧ್ಯಕ್ಷ ಕಾಣತಂಡ ಜಗದೀಶ್. ನಾವು ಈ ಸಲ 2ನೇ ವರ್ಷದ ರಾಜ್ಯ ಮಟ್ಟದ ಮುಕ್ತ ಚದುರಂಗ ಸ್ಪರ್ಧೆನ ಆಯೋಜಿಸಿದ್ದೇವೆ ಸಂತ ಅನ್ನಮ್ಮ ಶಾಲೆ ಆವರಣದಲ್ಲಿ. ಸುಮಾರು 200ಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಎಲ್ಲ ಕ್ಯಾಟಗರಿಯಲ್ಲಿದೆ, 13 ಇಯರ್ಸಿಂದ 18 ಇಯರ್ಸ್ ಎಬೋವ್ 18 ಇಯರ್ಸ್ ಅಂತ ಆಯೋಜಿಸಿದ್ದೇವೆ ನಾವು ಈ ಸಲ. ತುಂಬ ನಮಗೆ ಉತ್ತಮ ಪ್ರೋತ್ಸಾಹ ಸಿಕ್ಕಿದೆ ನಮಗೆ ಇದರಲ್ಲಿ. ಒಂದು ಏನು ಅಂತ ಹೇಳಿದ್ರೆ, ಕೊಡಗಲ್ಲಿ ನಮಗೆ ಎಲ್ಲ ಥರದ ಗೇಮ್ಸ್ ಇದ್ದರು. ಈ ಮುಕ್ತ ಚದುರಂಗ ಸ್ಪರ್ಧೆ ಚೆಸ್ ಕೇಳೋದು ಭಾರಿ ಕಮ್ಮಿ ಇತ್ತು ಕೊಡಗಲ್ಲಿ. ನಾವು ಅದನ್ನು ಈ ಸಲ ಆಯೋಜಿಸಿದ್ದೇವೆ. ಇದಕ್ಕೊಂದು ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದೇವೆ ಸ್ಟೂಡೆಂಟ್ಸ್ಗಳಿಗೆ. ಸೊ ಇನ್ನು ಮುಂದೆ ಇದನ್ನು ಒಳ್ಳೆ ರೀತಿಲಿ ಅದನ್ನು ಪಾರ್ಟಿಸಿಪೇಟ್ ಮಾಡಬೇಕು ಎಲ್ಲರೂ. ಅದಕ್ಕೆ ನಮಗೂ ಪ್ರೋತ್ಸಾಹ ಕೊಡಬೇಕು ನಾವು ಮಾಡಲಿಕ್ಕೆ. ವೈಸ್ಮನ್ ಕ್ಲಬ್ಬಿಂದ ನಮ್ಮ ಸದಸ್ಯರುಗಳು ಇದಕ್ಕೋಸ್ಕರ ತುಂಬ ಶ್ರಮವಹಿಸಿ ಇದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಸೊ ಇನ್ನು ಮುಂದೆನೂ ನಮಗೆ ನೀವು ನಮಗೆ ಸಪೋರ್ಟಿವ್ ಆಗಿರಬೇಕು. ಕ್ಲಬ್ಬಿಂದ ನಾವು ಆಯೋಜಿಸ್ತಾ ಇರ್ತೇವೆ. ನಾವು ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್ ಮಕ್ಕಳಿಗೆ ಕೊಡಬೇಕು ಅಂತೇಳಿ ಮಾಡಿದ್ದೇವೆ. ನಾವು ಮಾಡಿದ್ದೇವೆ. ತುಂಬ thanks.
ನಮಸ್ಕಾರ, ನಾನು ಕಾನತಂಡ ಬೀನಾ ಜಗದೀಶ್. ಇಲ್ಲಿ ವಿರಾಜಪೇಟೆಯ ಸಂತ ಅನ್ನಮ್ಮ ಶಾಲೆಯ ಆವರಣದಲ್ಲಿ ಇವತ್ತು ರಾಜ್ಯ ಮಟ್ಟದ ಮುಕ್ತ ಚದುರಂಗ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ ವೈಸ್ಮೆನ್ ಕ್ಲಬ್ ಅವರು. ಇಲ್ಲಿ ಏನು ಅಂತ ಹೇಳಿದರೆ, ಈ ಸಣ್ಣ ಮಕ್ಕಳು ಬಂದು ಆಟ ಆಡ್ತಾ ಇದ್ದಾರೆ. ನನಗೆ ತುಂಬ ಖುಷಿಯಾಗಿದ್ದು ಏನು ಅಂತ ಹೇಳಿದರೆ, ಈ ಇಷ್ಟು ಸಣ್ಣ ಮಕ್ಕಳು ಬಂದು ಆಟ ಆಡ್ತಾ ಇದ್ದಾರಲ್ಲ, ಅವ್ರಿಗೆ ಪ್ರೋತ್ಸಾಹ ನೀಡ್ತಾರಲ್ಲ ಪೇರೆಂಟ್ಸ್, ಅವ್ರಿಗೆ ಫಸ್ಟ್ ಧನ್ಯವಾದವನ್ನು ಹೇಳ್ತೀನಿ ನಾನು. ಸಣ್ಣ ಸಣ್ಣ ವಯಸ್ಸಿನಲ್ಲೇ ಈ ಚೆಸ್ ಅಂತ ಹೇಳೋದು ಒಂದು ಸಣ್ಣ ಗೇಮ್ ಅಲ್ಲ, ಆ್ಯಕ್ಚುಲಿ ಅದು ತುಂಬ ಒಂದು ಇಂಟೆಲಿಜೆಂಟ್ ಗೇಮ್. ಆ ಇಂಟೆಲಿಜೆಂಟ್ ಗೇಮ್ನ ಇಷ್ಟು ಸಣ್ಣ ಮಕ್ಕಳಿಗೆ ಹೇಳಿಕೊಟ್ಟಿದ್ದಾರಲ್ಲ, ಆ ಪೇರೆಂಟ್ಸ್ಗೆ ಧನ್ಯವಾದ ಹೇಳ್ತೀನಿ ನಾನು. ಮತ್ತು ಇದೇ ರೀತಿ ಪ್ರೋತ್ಸಾಹ ನೀಡಿ, ಇನ್ನು ಮಕ್ಕಳಿಗೂ ಇದೇ ಥರ ಪ್ರೋತ್ಸಾಹ ನೀಡ್ತಾ ಇರಿ. Thank you so much.
ನನ್ನ ಹೆಸರು ರಾಘವೇಂದ್ರ ಅಂತ. ನಾವು ಮೂಲತಃ ಕುಂದಾಪುರದವರು. ಸೊ ನಾನಿಲ್ಲಿ ಮಡಿಕೇರಿಯಲ್ಲಿ ಒಂದು ಚೆಸ್ ಕೋಚಾಗಿ ಒಂದು ಮಾಸ್ಟರ್ ಮೈಂಡ್ ಚೆಸ್ ಸ್ಕೂಲ್ ಅಂತ ಒಂದು ಕ್ಲಾಸನ್ನು ಓಪನ್ ಮಾಡಿ ಇಲ್ಲಿ ನಾನು ನನ್ನ ಕೈಲಾದಷ್ಟು ನನ್ನ ಮಕ್ಕಳಿಗೆ ಚೆಸ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಜೊತೆ ನನ್ನ ಕಸಿನ್ ಕೂಡ ಇದ್ದಾರೆ, ಅವ್ರ ಹೆಸರು ಕಾವ್ಯ ಅಂತ. ಸೊ ನಾವು ಲಾಸ್ಟ್ 2 ಇಯರ್ಸಿಂದ ಸಿನ್ಸ್ ಮಡಿಕೇರಿಯಲ್ಲಿ ಒಂದು ಚೆಸ್ ಕ್ಲಾಸನ್ನು ಓಪನ್ ಮಾಡಿ ಸೊ ನಾವು ಕ್ಲಾಸನ್ನು ಮಾಡ್ತಾಯಿದ್ದೀವಿ. ಸೊ ಫಸ್ಟ್ ನಾನು ಮಡಿಕೇರಿ ಬರೋಕ್ಕೆ ಕಾರಣ ಇಲ್ಲಿ ಆದಷ್ಟು ಚೆಸ್ ಕ್ಲಾಸ್ಗಳು ಕಮ್ಮಿ ಇತ್ತು. ಸೊ ನಾನು ಸರ್ಚ್ ಮಾಡಿದಾಗೆ ಸೊ ಅದಕ್ಕೋಸ್ಕರ ನಾವು ಎಲ್ಲಿ ಚೆಸ್ ಕ್ಲಾಸ್ ಇಲ್ಲ ಅಲ್ಲಿ ನಾವೊಂದು ಕ್ಲಾಸ್ ಓಪನ್ ಮಾಡುವ ಅಂತ ನಮ್ಮ ಮೇಯ್ನ್ ಥೀಮ್ ಇತ್ತು. ಸೊ ಹಾಗಾಗಿ ಹಾಗೆ ಬಂದ್ವಿ. ಸೊ ಮಡಿಕೇರಿ ಅಂತ ಒಂದು ಚೂಸ್ ಮಾಡಿ ಇಲ್ಲಿಗೆ ಬಂದು ಪ್ರಾಪರ್ 1 ಇಯರ್ ಫುಲ್ ಕಷ್ಟ ಆಯಿತು. ಹೊಸ ಏರಿಯಾ ಏನೂ ಗೊತ್ತಿಲ್ಲ. ಸೊ ಹಾಗಾಗಿ ಲಾಸ್ಟು ಬಂದುಬಿಟ್ಟು ಸ್ವಲ್ಪ ನೋಡಿದ್ವಿ, ಎಲ್ಲ ಮಾಡಿದ್ವಿ. ಫಸ್ಟ್ ಇಯರ್ ಕೂಡ ಟೂರ್ನಮೆಂಟ್ ಕೂಡ ಮಾಡಿದ್ವಿ. ಸೊ ತಾಲೂಕು ಲೆವೆಲ್ ಟೂರ್ನಮೆಂಟ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸೊ ಅದಾದಮೇಲೆ ಸೆಕೆಂಡ್ ಡಿಸ್ಟಿಕ್ ಲೆವೆಲ್ ಕೂಡ ಮಾಡಿದ್ವಿ ಸೆಕೆಂಡ್ ಇಯರು. ಸೊ ಆ ಸೆಕೆಂಡ್ ಇಯರ್ 2 ಟೂರ್ನಮೆಂಟ್ ಮಾಡಿದ್ವಿ, ಒಂದು ಡಿಸ್ಟಿಕ್ಕು, ಇನ್ನೊಂದು ಮತ್ತೆ ಪುನಃ ತಾಲೂಕು ಲೆವೆಲ್ ಚೆಸ್ ಟೂರ್ನಮೆಂಟ್ ಮಾಡಿ ಅದರಲ್ಲಿ ಒಂದು ರೋಲಿಂಗ್ ಟ್ರೋಫಿ ಕೂಡ ಇಟ್ಟಿದ್ವಿ. ಸೊ ಇದರಲ್ಲಿ ಮೇಯ್ನ್ ಏನಂದರೆ, ಸೊ ನಮಗಿಲ್ಲಿ ಮಡಿಕೇರಿಯಲ್ಲಿ ಜಾಸ್ತಿ ಯಾರೂ ಪರಿಚಯ ಇದ್ದಿಲ್ಲ. ಸೊ ಅದರಿಂದ ನನಗೆ ಸ್ಪಾನ್ಸರ್ಸ್ಗಳು ಜಾಸ್ತಿ ಏನು ಸಿಕ್ಕಿಲ್ಲ. ಸೊ ಆದರೂ ಕೂಡ ಏನು ಎಂಟ್ರಿ ಫೀಸೇ ಲೋವೆಸ್ಟ್ ಪ್ರೈಸನ್ನು ಎಂಟ್ರಿ ಫೀಸಾಗಿ ಇಟ್ಟಿದ್ವಿ. 200ಇಂದ ಸ್ಟಾರ್ಟ್ ಮಾಡಿದ್ವಿ, ಅಂಡರ್ 9ಇಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಅಂಡರ್ 9 ಅತಿ ಚಿಕ್ಕ ಮಕ್ಕಳಿಗೆ ನಾವು ಜಾಸ್ತಿ ಪ್ರೋತ್ಸಾಹ ಕೊಡ್ತಾಯಿದ್ವಿ ಚೆಸ್ಸಲ್ಲಿ. ಯಾಕಂದರೆ ಫಸ್ಟ್ ನಾವು ಮೊಳಕೆ ಬೀಜ ಬಿತ್ತಬೇಕು, ಆಮೇಲೆ ಅದು ಒಂದು ಗಿಡವಾಗಿ ಮರವಾಗಿ ಬೆಳಿಬೇಕು ನಾವು. ಅದಕ್ಕೋಸ್ಕರ ನಾನು ಅತಿ ಚಿಕ್ಕ ಮಕ್ಕಳಿಗೆ ನಾನೀಗ ಕೋಚಿಂಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಅಂಡರ್ 9ಇಂದ ನಾನೊಂದು ಕೆಟಗರಿ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿ ಮಕ್ಕಳು ಬೆಳೀತಾ ಬಂದರು. ಸೊ ಆ ಮಕ್ಕಳು ಈಗ ಇದೇ ಟೂರ್ನಮೆಂಟಲ್ಲೂ ಆಡ್ತಾ ಇದ್ದಾರೆ. ಸೊ ಸ್ಟೇಟಿಗೆ ಕೂಡ ನಾನು ಕರ್ಕೊಂಡು ಹೋಗಿದ್ದೀನಿ. ಆಲ್ರೆಡಿ ನಮ್ಮ ಕಸಿನ್ ಅವರು ನ್ಯಾಷನಲ್ ಕೂಡ ಆಗಿದ್ದಾರೆ. ಸೊ ಒಂದು ನ್ಯಾಷನಲ್ ಪ್ಲೇಯರಿಂದ ಸೊ ನಾನು ಇಲ್ಲಿ ಚೆಸ್ ಕೋಚ್ ನೀಡ್ತಾ ಇದ್ದೀನಿ. ಒಂದು ನ್ಯಾಷನಲ್ ಪ್ಲೇಯರಿಂದ ನಾನೊಂದು ಕೋಚಿಂಗನ್ನು ಮಕ್ಕಳಿಗೆ ಒಂದು ಅದ್ಭುತವಾದ ಕೋಚಿಂಗನ್ನು ನೀಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆಲ್ಮೋಸ್ಟ್ ಸ್ಕೂಲ್ಗಳಲ್ಲಿ ಕೂಡ ನಾನು ಕೋಚಿಂಗ್ ಮಾಡ್ತೀನಿ. ಸೊ ಜನರಲ್ ತಿಮ್ಮಯ್ಯ ಇರ್ಬೋದು, ಕ್ರೆಸೆಂಟ್ ಇರ್ಬೋದು, ಸೊ ವಿರಾಜಪೇಟೆಯಲ್ಲಿ ಪ್ರಗತಿ ಸ್ಕೂಲ್ ಇದೆ. ಸೊ ಅದಾದಮೇಲೆ ನಾಪೊಕ್ಕಲು, ಸಾಂದೀಪನಿ ಚೆಟ್ಟಿಮಣಿ ಸ್ಕೂಲ್, ಇಂಥ ಸ್ಕೂಲ್ಗಳಿಗೂ ಹೋಗಿ ಕೂಡ ನಾನು ಕೋಚಿಂಗ್ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ನನ್ನ ಫುಲ್ ಪ್ರೊಫೆಷನ್ ಚೆಸ್ಗಾಗಿ ಇಟ್ಟಿದ್ದೀನಿ. ಸೊ ನಾನು ಹಾಗೆ ನನ್ನ ಕಸಿನ್ ಇದ್ದಾರೆ ಕಾವ್ಯ ಅಂತ. ಸೊ ಇಬ್ಬರೂ ಕೂಡ ಫುಲ್ ಎಫರ್ಟ್ ಹಾಕಿ ಫುಲ್ ಟೈಮ್ ನಾವು ಚೆಸ್ಸನ್ನೇ ಮಾಡ್ಕೊಂಡಿದ್ದೀವಿ. ಸೊ ಇವತ್ತು ಕೂಡ ಈ ಸ್ಟೇಟ್ ಟೂರ್ನಮೆಂಟ್ಗೆ ಬಂದು ಒಂದು ಆರ್ಬಿಟ್ರಾಗಿ ಕರೆದಿದ್ದಾರೆ. ಸೊ ತುಂಬ ಖುಷಿ ಆಯಿತು ಇಲ್ಲಿ ಬಂದು. ಮಡಿಕೇರಿಯಲ್ಲಿ ಎಕ್ಸ್ಪೆಷಲಿ ಟೂರ್ನಮೆಂಟ್ಗಳು ಕಮ್ಮಿ ನಾನು ನೋಡಿದಾಗೆ. ಸೊ ಸಿನ್ಸ್ 2 ಇಯರ್ಸಿಂದ ತುಂಬ ಟೂರ್ನಮೆಂಟ್ ಆಗೋದೇ ಕಮ್ಮಿ. ಬಟ್ ಈ ವರ್ಷ ನಂಗೆ ತುಂಬ ಖುಷಿ ಆಯಿತು, ಒಂದು ಸ್ಟೇಟ್ ಟೂರ್ನಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಫಸ್ಟು ವೈಸ್ ಮೆನ್ಸ್ ಕ್ಲಬ್ ಅವರಿಗೆ thank you ಹೇಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಆ್ಯಂಥನಿ ರಾಬಿನ್ ಅಂತ. ನಾನು ವೈಸ್ಮೆನ್ ಕ್ಲಬ್ ಆಫ್ ಗೋಣಿಕೊಪ್ಪಲ್ನ ನಿಕಟಪೂರ್ವ ಕಾರ್ಯದರ್ಶಿ ಆಗಿದ್ದೇನೆ, ಹಾಲಿ ನಿರ್ದೇಶಕ ಕೂಡ. ನಾವು ಸತತವಾಗಿ ಎರಡನೇ ಸಲ ನಡೆಸ್ತಾ ಇರುವಂಥ ರಾಜ್ಯಮಟ್ಟದ ಚದುರಂಗ ಸ್ಪರ್ಧೆಯಾಗಿರ್ತದೆ. ಮುಖ್ಯವಾಗಿ ಇಲ್ಲಿರುವಂಥ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಇನ್ನೂ ಎಕ್ಸ್ಪೋಜರ್ ಕೊಡುವಂಥ ಉದ್ದೇಶ ನಮ್ಮದಾಗಿದ್ದು, ಟ್ಯಾಲೆಂಟೆಡ್ ಪ್ಲೇಯರ್ಸ್ ಬಂದಿದ್ದಾರೆ ಈ ಸಲ. ನಾವು ನಮ್ಮ ನಿರೀಕ್ಷೆ ಏನಿತ್ತು ಅದಕ್ಕಿಂತ ಮೀರಿ ಪ್ಲೇಯರ್ಸ್ ಬಂದಿದ್ದಾರೆ. ಕಳೆದ ಸಲ 150, 150, 150, 60 ಜನರಷ್ಟು ಬಂದಿದ್ದರು. ಈ ಸಲ 200ಕ್ಕೂ ಹೆಚ್ಚು ಮಕ್ಕಳು ಬಂದಿದ್ದಾರೆ. ನಮ್ಮ ಕ್ಲಬ್ಬಿನ ಹಿರಿಯರಾದಂಥ ಕರ್ನಲ್ ರಪಾಯ್ ಅವರು ಚೀಫ್ ಗೆಸ್ಟ್ ಆಗಿದ್ದರು. ನಮ್ಮ ಸೆಂಟ್ ಆನ್ಸ್ ಚರ್ಚ್ನ ಧರ್ಮಗುರುಗಳಾಗಿರುವಂಥ ಜೇಮ್ಸ್ ಡೊಮಿನಿಕ್ ಅವರು ಅಧ್ಯಕ್ಷತೆ ವಹಿಸಿದರು. ಹಾಗೂ ನಮ್ಮ ವೈಸ್ಮೆನ್ ಕ್ಲಬ್ಬಿನ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿರುವಂಥ ಮನೋಜ್ ಪಂಡಿತ್ ಅವರು ಅಧ್ಯಕ್ಷತೆ ಕೂಡ ವಹಿಸಿದರು. ತುಂಬ ಚೆನ್ನಾಗಿ ನಡೆದಿದೆ ನಮ್ಮ ಸ್ಪರ್ಧೆ. ಸ್ಪರ್ಧೆ ನಡೀತಾನೇ ಇದೆ. ತುಂಬ ಕುತೂಹಲಕಾರಿ ಸ್ಪರ್ಧೆಗಳು ಇದರ ಮಧ್ಯದಲ್ಲಿ ನಡೆದವು. ಇನ್ನೂ ಉತ್ತಮವಾಗಿ ನಡೆಸುವಂಥ ಉದ್ದೇಶ ನಮ್ಮದಾಗಿದ್ದು, ಇನ್ನು ಬರೋ ವರ್ಷನೂ 25 ಇಯರ್ 25 ನಡೆಸ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ ನಾರಾಯಣ್. ನಾನು ಕುಶಾಲ್ ನಗರದಲ್ಲಿರೋದು. ನನ್ನ ತಂದೆ ಒಂದು ನಾರಾಯಣ್, ಆ ತಾಯಿ ಒಂದು ಸಂಧ್ಯಾ. ನಮಗೆ ಮೂರು ಜನ ಮಕ್ಕಳು, ಪ್ರಿಯಾಂಕಾ ನಾರಾಯಣ್, ಮಾನಸ ನಾರಾಯಣ್ ಆ್ಯಂಡ್ ಮಿಲಿಂದ್ ನಾರಾಯಣ್. ಆ್ಯಂಡ್ ನಾವು ಚಿಕ್ಕ ವಯಸ್ಸಿಂದನೂ family full sports, sports, sports ಅನ್ನೋದೇ ಅಪ್ಪ ಅಮ್ಮ ಫುಲ್ ಡೆಡಿಕೇಟ್ ಮಾಡಿದ್ದಾರೆ. ಲೈಕ್ ಅವ್ರ ಲೈಫ್ ಬಿಟ್ಬಿಟ್ಟು ನಮ್ಮಿದೇ ಫುಲ್ ಎಲ್ಲ ಕಡೆನೂ ಸ್ಪೋರ್ಟ್ಸ್ ಕಳಿಸಿ ಕಳಿಸಿ. ಆ್ಯಂಡ್ ಅಕ್ಕ ಸಹ ನ್ಯಾಷನಲ್ ಪ್ಲೇಯರ್ ಆ್ಯಂಡ್ ನಾನು ನ್ಯಾಷನಲ್ ಪ್ಲೇಯರ್. ಇವನ್ ತಮ್ಮ ಸಹ ಅಷ್ಟೇ. ಅವ್ನು ಈಗ ಬರ್ತಾ ಇದ್ದಾನೆ ಫುಲ್ ಗೋ ಥ್ರೂ ಮಾಡಿ. ನಾವು ಕುಶಾಲ್ ನಗರದಲ್ಲಿ ಇರೋದು. ಆ್ಯಂಡ್ ನಾನು ನ್ಯಾಷನಲ್ ಓದಿದ್ದೀನಿ, ನಾಲ್ಕು ಸತಿ ಸ್ಟೇಟಿಗೆ ಓದಿದ್ದೀನಿ ಆ್ಯಂಡ್ ಎಲ್ಲ ಕಡೆ ಗೆದ್ದಿದ್ದೀನಿ. ಇವತ್ತು ಸ್ಟೇಟ್ ಲೆವೆಲ್ ಚೆಸ್ ಟೂರ್ನಮೆಂಟ್ ಇತ್ತು ವಿರಾಜ್ಪೇಟೆಲಿ. ಆ್ಯಂಡ್ ಅಂಡರ್ 18ರಲ್ಲಿ I won first prize and cash prize is 8,000. ಚೆನ್ನಾಗಿ ಅರೇಂಜ್ ಮಾಡಿದರೆ ಎಲ್ಲ ಚೆನ್ನಾಗಿತ್ತು ಆ್ಯಂಡ್ ಎಲ್ಲರೂ ಚೆನ್ನಾಗಿ. Thank you so much.
ನಮಸ್ಕಾರ, ನಾನು ಮಿಲಿಂದ್ ನಾರಾಯಣ್ ಅಂತ. ನಮ್ಮ ಅಕ್ಕ ಈಗ ಫಸ್ಟ್ ಪ್ರೈಸ್ ತಗೊಂಡ್ಲು ಈ ಸ್ಟೇಟ್ ಟೂರ್ನಮೆಂಟಿಗೆ ಬಂದು. ಅಕ್ಕನ ಜೊತೆನೇ ನಾನು ಪಾರ್ಟಿಸಿಪೇಟ್ ಮಾಡಿ ತುಂಬ ಖುಷಿ ಆಯಿತು. ಮತ್ತು ಅಕ್ಕ ಫಸ್ಟ್ ಬಂದರು. ನನಗೆ 1 ಪಾಯಿಂಟ್ಸಿಂದ ಒಂದು ಕಮ್ಮಿ ಆಯಿತು, ಬಿಟ್ಟರೆ ನಾನು ಚೆಂದ ಆಡಿದೆ.
ನನ್ನ ಜೊತೆನೇ ಸೋತಿದ್ದು.
ಮತ್ತು ಮತ್ತು ಅಪ್ಪ ಅಮ್ಮಂದು ಡೆಡಿಕೇಶನಿಂದ ನಾವು ಇಲ್ಲಿ ಗಂಟ ಬರೋಕ್ಕಾಗಿದ್ದು. ಅಪ್ಪ ಅಮ್ಮ ಇತ್ತಿಲ್ಲ ಅಂದರೆ ಈಗ ನಾವು ಚೆಸ್ ಅನ್ನೋದೇ ಗೊತ್ತಿರ್ತಿದ್ದಿಲ್ಲ. ಮತ್ತು ದೊಡ್ಡಕ್ಕ ಚಿಕ್ಕಕ್ಕ ಎಲ್ಲ ನಾನು ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿ ಗಂಟ ಬರೋಕ್ಕಾಯ್ತು. Thank you.
ನನ್ನ ಹೆಸರು ಧರಣಿ ಅಂತ, ಸಮಾಜ ವಿಜ್ಞಾನ ಶಿಕ್ಷಕಿ, ಸರ್ವದೈವತ ಶಾಲೆ ಅರವತ್ತೊಕ್ಲು. ಇವತ್ತು ವೈಸ್ಮೆನ್ ಕ್ಲಬ್ ಅವರು ಒಂದು ಒಳ್ಳೆ ಚೆಸ್ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದ್ದಾರೆ. ಹಾಗೆ ತುಂಬ ಜನರಿಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲ ಪಾರ್ಟಿಸಿಪೆಂಟ್ ಬಂದು ಪಾರ್ಟಿಸಿಪೇಟ್ ಮಾಡಿ ಅವರು ಗೇಮ್ ವಿನ್ ಆಗಿ ಪ್ರೈಸನ್ನು ತಗೊಂಡು ಹೋಗಿದ್ದಾರೆ. ಹಾಗೂ ಅವರಿಗೆ ಈ ಆಟದಲ್ಲಿ ಆಟ ಆಡುವ ಒಂದು ಒಳ್ಳೆಯ ಆಪರ್ಚುನಿಟಿ ಸಿಕ್ಕಿದೆ. ಅದಕ್ಕೆ ವೈಸ್ಮೆನ್ ಕ್ಲಬ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದ.
ಎಲ್ಲರಿಗೂ ವಂದನೆ. ನಾನು ಪೊನ್ನಿಮಡ ಪ್ರದೀಪ್, ಕೊಡಗು ಜಿಲ್ಲಾ ಪ್ರೊಫೆಷನಲ್ ಚೆಸ್ ಕ್ಲಬ್ ಅಧ್ಯಕ್ಷ. ನನ್ನೊಟ್ಟಿಗೆ ಆಂಟೋನಿ DXN, ಇವರು ಕೊಡಗು ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಕಾರ್ಯದರ್ಶಿ, ಹಾಗೂ ಸರ್ವೋದಿತ PU ಕಾಲೇಜಿನ ಕಂಪ್ಯೂಟರ್ ಉಪನ್ಯಾಸಕ ಸಂತೋಷ್, ಸಮಾಜ ಉಪನ್ಯಾಸಕಿ ಧರಣಿ ಹಾಗೂ ಗಣಿತ ಉಪನ್ಯಾಸಕಿ ರೋಮಿ ಅವರು ನನ್ನೊಟ್ಟಿಗಿದ್ದಾರೆ. ಕಳೆದ 15 ವರ್ಷಗಳಿಂದ ಕೊಡಗಿನಲ್ಲಿ ನಾವು ನಿರಂತರವಾಗಿ ವರ್ಷಕ್ಕೆ 2 ಬಾರಿ ಚೆಸ್ ಟೂರ್ನಮೆಂಟನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಏಕೆಂದರೆ ನಮ್ಮ ಸ್ಥಳೀಯ ಮಕ್ಕಳಿಗೆ ಚೆಸ್ಸನ್ನು ಕಲಿಸೋದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಆದರೆ ಇವತ್ತು ಗೋಣಿಕೊಪ್ಪ ವೈಸ್ಮೆನ್ ಕ್ಲಬ್ ಅವರು ನಮ್ಮನ್ನು ಭೇಟಿಯಾಗಿ ಒಂದು ರಾಜ್ಯ ಮಟ್ಟದ ಟೂರ್ನಮೆಂಟನ್ನು ನಡೆಸುವ ಅಂತೇಳಿ ಕೋರಿಕೊಂಡ ಮೇರೆಗೆ ಇವತ್ತು ಇಲ್ಲಿ ಒಂದು ರಾಜ್ಯ ಮಟ್ಟದ ಟೂರ್ನಮೆಂಟ್ ನಡೆದಿದೆ. ಹೆಚ್ಚಿನ ಆಟಗಾರರು ಬಂದಿದ್ದರು, ಎಲ್ಲರೂ ಕೂಡ ಶಿಸ್ತುಬದ್ಧವಾಗಿ ನಡೆಸಿದರು, ಆಡಿದರು. ಹಾಗೂ ನಮ್ಮ ತಂಡ ಕೂಡ ಶಿಸ್ತುಬದ್ಧವಾಗಿ ಇದನ್ನು ಆರ್ಗನೈಸ್ ಮಾಡಿದ್ದೀವಿ. ಹಾಗೂ ವೈಸ್ಮೆನ್ ಕ್ಲಬ್ ಅವರು ಎಲ್ಲ ರೀತಿಯಲ್ಲಿ ಒಂದು ಅತ್ಯುತ್ತಮ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ಬಂದಂಥ ಎಲ್ಲ ಆಟಗಾರರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವೈಸ್ ಮ್ಯಾನ್ ಕ್ಲಬ್ ಗೋಣಿಕೊಪ್ಪ ಇವರು ಆರ್ಗನೈಸ್ ಮಾಡಿರುವಂತಹ ಒಂದು ಚೆಸ್ ಟೂರ್ನಮೆಂಟನ್ನು ತುಂಬ ಯಶಸ್ವಿಪೂರ್ಣವಾಗಿ ನಡ್ಸ್ಕೊಂಡು ಬಂದ್ವಿ. ಇವತ್ತು ನಮ್ಮ ಒಂದು team Santosh sir, Dharani ma'am, Pramod sir, Antony sir ಎಲ್ಲ ಸೇರಿಕೊಂಡು ತುಂಬ ಒಂದು ಶಿಸ್ತುಬದ್ಧವಾಗಿ ಒಂದು ಆರ್ಗನೈಸಿಂಗ್ ಮಾಡಿ ತುಂಬ ಒಳ್ಳೆಯ ಒಂದು ಆಪರ್ಚುನಿಟಿಯನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಚೆಸ್ ಕಾಂಪಿಟೇಷನ್ ತುಂಬ ಒಂದು ಬೂಮಲ್ಲಿರೋದ್ರ ಕಾರಣ ಮಕ್ಕಳಿಗೆ ಒಂದು ಗೋಲ್ಡನ್ ಆಪರ್ಚುನಿಟಿಯನ್ನು ಕೊಟ್ಟಿದ್ದಾರೆ. ಸೊ ನಾವೊಂದು ಕೃತಜ್ಞತೆಯನ್ನು ಅವರಿಗೆ ನಿಜವಾಗ್ಲೂ ಕೊಡಲೇಬೇಕಾಗುತ್ತೆ. ಒಂದು ದೊಡ್ಡ ಥ್ಯಾಂಕ್ಸನ್ನು ಹೇಳಬೇಕು. ಇಂಥ ಇನ್ನೂ ಮುಂದೆ ಇನ್ನೂ ಸುಮಾರು ಆಪರ್ಚುನಿಟಿ ಸಿಗಲಿ, ಮಕ್ಕಳಿಗೆ ಒಳ್ಳೆ ಒಂದು ಆಪರ್ಚುನಿಟಿ ಪ್ಲ್ಯಾಟ್ಫಾರ್ಮ್ ಸಿಗಲಿ ಅಂತ ನಾವೊಂದು ಗುಡ್ ಲಕ್ ಅಂತ ವಿಶ್ ಮಾಡ್ತಾ ಇದ್ದೀವಿ. Thank you so much.
ನನ್ನ ಹೆಸರು ಆಂಡೋ CJ. ನಾನು ವೈಸ್ಮನ್ ಕ್ಲಬ್ ಸೆಕ್ರೆಟ್ರಿ ಆಗಿದ್ದೀನಿ, ಕಾರ್ಯದರ್ಶಿ ಆಗಿದ್ದೀನಿ. ನಾವು ಇಲ್ಲಿ ಸೆಪ್ಟೆಂಬರ್ 15 ಇವತ್ತಿಗೆ ಸ್ಟೇಟ್ ಲೆವೆಲ್ ಚೆಸ್ ಟೂರ್ನಮೆಂಟ್ ಇಟ್ಕೊಂಡಿದ್ವಿ. ಆಟ ನಡೀತಾ ಇದೆ ಈಗ. ಆಲ್ರೆಡಿ ಇನಾಗ್ರೇಷನ್ 10 ಗಂಟೆಗೆ ಆಗಿದೆ, ಈಗಲೂ ನಡೀತಾ ಇದೆ. ಹೆಚ್ಚಿನ ಮಕ್ಕಳು ಮತ್ತು ಮತ್ಸರಾರ್ಥಿಗಳು, ಅದೇ ಥರ ಆಟಗಾರರು ಬಂದಿದ್ದಾರೆ ಆಟ ಆಡಲಿಕ್ಕೆ ಅಂತೇಳಿ. ಒಳ್ಳೆ state level players plus district level, national level players ಆಡಲಿಕ್ಕೆ ಬಂದಿದ್ದಾರೆ.
ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡ್ರಿ?
ಕಾರ್ಯಕ್ರಮ ಅಂತ ಹೇಳಿದರೆ, ಈಗ ಮೂರು ಕೆಟಗರಿಗಳಲ್ಲಿ ಈಗ ನಾವು ಈ ಆಟಗಳನ್ನು ಇಟ್ಟಿದ್ದೀವಿ. ಅದರಲ್ಲಿ ಬಿಲೋ 13 ಇಯರ್ಸ್ ಮಕ್ಕಳಿಗೆ ಅಂತೇಳಿ, ಪ್ಲಸ್ 13 ಟು 18 ಇಯರ್ಸ್ ಮಕ್ಕಳಿಗೆ, plus open category. Open category ಅಂತೇಳಿ ಎಲ್ರಿಗೂ ಆಡಲಿಕ್ಕೆ ಅಂತೇಳಿ ಅನುಕೂಲ ಅಂತೇಳಿದರೆ ಮಾಡಿರೋದು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.